ಭೂಮಿ ಕುಸಿದು ನೀರಲ್ಲಿ ಬಿತ್ತು, ಟ್ಯಾಂಕರ್ ಇತ್ತು, ಟ್ಯಾಂಕರ್ ಕೂಡ ನೀರಲ್ಲಿ ಬಿತ್ತು, ಬ್ಲಾಸ್ಟ್ ಆಗಿ ನೀರ ಮನೆಗೆ ಬಂದು ಹೊಡೆದು ಬಿಟ್ಟು ಮನೆಯೆಲ್ಲ ಕೊಚ್ಕೊಂಡು ಹೋಯ್ತು. ಬಂದು ನೋಡುವಂತರೂ ಏನೂ ಇರಲಿಲ್ಲ, ಮನೆ ಅಮ್ಮ ಏನೂ ಇರಲಿಲ್ಲ ಇಲ್ಲಿ, ಎಲ್ಲ ಕೊಚ್ಕೊಂಡು ಹೋಗಿದೆ ನೀರಿಗೆ.
ತಾಯಿ ಇಲ್ದಿದ್ರೆ ಬೇಜಾರು, ತಾಯಿ ಇದ್ದ ಬದುಕಾರು ಇದ್ದರೆ ಹೆಂಗಾರು ಇದು ಮಾಡ್ಕೊಳ್ಬೋದಾಗಿತ್ತು. ಎಲ್ಲಿ ರೋಡ್ ಆಗದೆ ಇದ್ದರೆ ನಮ್ಮ ತಾಯಿ ಉಳಿತಿತ್ತೇನೋ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಾದ ಭೂಕುಸಿತ ಈಗಾಗಲೇ ದೇಶಾದ್ಯಂತ ಸುದ್ದಿಯಾಗಿದೆ. ಇದೆಲ್ಲದರ ಮಧ್ಯೆ ನಮ್ಮ eedina.com ತಂಡ ಭೂಕುಸಿತವನ್ನ ನೋಡಿದ ಪ್ರತ್ಯಕ್ಷದರ್ಶಿಗಳನ್ನ ಮಾತನಾಡಿಸಿದಾಗ, ಭೂಕುಸಿತ ಆದ ಬಳಿಕ ವಿದ್ಯುತ್ ಕಂಬ ಗ್ಯಾಸ್ ಟ್ಯಾಂಕರ್ಗೆ ತಾಗಿದ್ದರಿಂದ ಉಳುವರೆ ಗ್ರಾಮದಲ್ಲಿ ಇಷ್ಟೊಂದು ದೊಡ್ಡ ನಾಶ ನಷ್ಟ ಸಂಭವಿಸಿದೆ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಇನ್ನು ಗುಡ್ಡ ಕುಸಿತದ ಸಮಯದಲ್ಲಿ ಅಲ್ಲಿನ ಜನರು ತಮ್ಮ ಪ್ರಾಣವನ್ನ ಉಳಿಸಿಕೊಳ್ಳೋಕೆ ಓಡಿ ಹೋಗ್ತಾ ಇರೋ ವಿಡಿಯೋ ಕೂಡ ವೈರಲ್ ಆಗಿತ್ತು. ಉಳುವರೆ ಗ್ರಾಮ ಪಂಚಾಯತಿ ಸದಸ್ಯ ಕೃಷ್ಣಗೌಡ ಘಟನೆ ನಡೆದಾಗ ಮಾತನಾಡಿದಂತ ವಿಡಿಯೋ ಇದಾಗಿದೆ.
16ನೇ ತಾರೀಕಿನ ದಿವಸ ಹಿಂಗೆ ನಾವೆಲ್ಲ ಆಜು ಬಾಜುಲ್ಲೇ ತಿರುಗಾಡ್ತಿದ್ದಾಗ ಹಿಂಗೆ ಏನೋ ಒಂದು ಸಡನ್ನಾಗಿ ಮಳೆ ಒಂದು ಮಣ್ಣು ಬಂದಂಗೆ ಆದ್ದು. ಮಣ್ಣು ಬಂದು ಮೇಲೆ ತಂತಿ ಬಿತ್ತು. ಅಲ್ಲಿ ಎರಡು ಇದ್ದಿದ್ದ ಯಾವ್ದು ಹೇಳ್ರಿ, ಟ್ಯಾಂಕರ್ ಗಾಡಿ. ಟ್ಯಾಂಕರ್ ಗಾಡೀಲಿ ಒಂದು ಟ್ಯಾಂಕರ್ ಗಾಡಿ ಫಸ್ಟ್ ಬಿತ್ತು. ಆಮೇಲೆ ಮತ್ತೊಂದು ಟ್ಯಾಂಕರ್ ಗಾಡಿದು ಲೈನು ಅದು ಎರಡು ಒಟ್ಟಿಗೆ ಬಿದ್ದು ಒಂದು ಸ್ಪಾರ್ಕ್ ಆಯಿತು. ಸ್ಪಾರ್ಕ್ ಅದೇ ಬ್ಲಾಸ್ಟ್ ಆಯಿತು. ಬ್ಲಾಸ್ಟ್ ಆದರೆ ಯಾರೂ ಒಪ್ಪುವುದಿಲ್ಲ. ನಾವು ಬ್ಲಾಸ್ಟ್ ಆಯ್ತು ಅಂತ ಹಿಂದಿಗೂ ಹೇಳ್ತೀವಿ, ನಮ್ಮ ಜನರು ಹೇಳ್ತಾರೆ. ಒಂದು 50 ಅಡಿ ಆಳ ಎತ್ತರದಲ್ಲಿ ನೀರು ಚಿಮ್ಮಿ ಅರಳು ಗಿರ್ಲು ಕಲ್ಲು ಗಿಲ್ಲು ಎಲ್ಲ ನೆಗೆದು ಬಂತು. ಈಗ ನನ್ನ ಪ್ರಶ್ನೆ ಅಂತ ಹೇಳಿದ್ರೆ, ಈಗ ಗುಡ್ಡನೇ ಕುಸಿತ ಅಂತ ಹೇಳ್ತೀರಲ್ಲ, ಇಲ್ಲಿಂದ ಆ ಪಾಗರಟ್ ಅಂದ್ರೆ ಒಂದು 20-30 ಮೀಟ್ರ್ ಪಾಗರದಲ್ಲಿ ಅಲ್ಲಿ ಹೆಂಗೆ ಗ್ಯಾಪ್ ಇತ್ತು? ಗುಡ್ಡನೇ ಸರಿಯಾಗಿ ಕುಸಿದ್ರೆ ಅಲ್ಲಿ ತನಕ ಮಣ್ಣು ಬೀಳಬೇಕಾಗಿತ್ತಲ್ಲ, ಅಲ್ಲಿ ತನಕ ಮಣ್ಣು ಯಾಕೆ ಬೀಳಲಿಲ್ಲ? ನಡು ಮಧ್ಯೆ ಯಾಕೆ ಗ್ಯಾಪ್ ಆಯಿತು? ಒಂದೇ ಕಡೆ ಗುಡ್ಡೆ ಆಯ್ತಲ್ಲ, ಯಾಕೆ ಅದು? ಹಿಂಗೆ ನಮ್ಮದು ಒಂದು ಪ್ರಶ್ನೆ. ಪ್ರತಿಯೊಬ್ಬರಲ್ಲೂ ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದೆ. ಅದ್ರ ಬಗ್ಗೆ ಯಾರೂ ಇದ್ರ ಬಗ್ಗೆ ಇದು ಮಾಡಲಿಲ್ಲ. ಇಲ್ಲ ಬ್ಲಾಸ್ಟ್ ಆದ್ದಲ್ಲ, ಬ್ಲಾಸ್ಟ್ ಆದ್ದಲ್ಲ, ಇದೇ ಹೇಳಿಕೆ ಕೊಡ್ತಿರ್ತಾರೆ ಬಿಟ್ಟರೆ ನಮ್ಮದಕ್ಕೆ ಯಾರು ಇನ್ನುವರೆಗೂ ಸಮಂಜಯಿಸಿ ಉತ್ತರ ಯಾರೂ ಕೊಟ್ಟು ಹೋಗಲಿಲ್ಲ.
ಇನ್ನು ಭೂಕುಸಿತ ಸಂಭವಿಸಿದ್ದರಿಂದ ರೋಡ್ ಮೇಲೆ ನಿಂತಿದ್ದ ಎಲ್ಪಿಜಿ ಗ್ಯಾಸ್ ಟ್ಯಾಂಕರ್ ನದಿ ಪಾಲಾಗಿತ್ತು. ಸುಮಾರು 18 ಟನ್ ಇದ್ದ ಈ ಗ್ಯಾಸ್ ಟ್ಯಾಂಕರ್ ನದಿಯಲ್ಲೇ ಸೋರಿಕೆ ಆಗೋಕೆ ಶುರುವಾಗಿತ್ತು. ಅನಿಲ ಸೋರಿಕೆಯನ್ನ ಸೂರತ್ಕಲ್ ಎಚ್ಪಿಸಿಎಲ್ ಸ್ಥಾವರದ ಗುತ್ತಿಗೆ ಸಿಬ್ಬಂದಿಗಳು ಜೀವ ಪಣಕ್ಕಿಟ್ಟು ನಿಭಾಯಿಸುವಲ್ಲಿ ಯಶಸ್ವಿಯಾಗಿದ್ರು. ಮಂಗಳೂರು ಎಚ್ಪಿಸಿಎಲ್ ಕಂಪನಿಯ ಗುತ್ತಿಗೆಯ ಎಸ್ಪಿ ಎಂಜಿನಿಯರಿಂಗ್ ವರ್ಕ್ಸ್ನ ಕಾರ್ಮಿಕರು, ಎನ್ಡಿಆರ್ಎಫ್, ನೌಕಾದಳ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಸೇರಿ ಅನಿಲವನ್ನ ಖಾಲಿ ಮಾಡಿದ್ದಾರೆ.
ನೀರಲ್ಲಿ ಟ್ಯಾಂಕರ್ ಕೊಚ್ಚಿಕೊಂಡು ಹೋಗುವ ಸಂದರ್ಭ ಅದರ ಹಿಂಭಾಗದಲ್ಲಿರುವ ಮೀಟರ್ ಗೇಜ್ಗೆ ಹಾನಿಯಾಗಿ ಸೋರಿಕೆ ಆರಂಭವಾಗಿತ್ತು. ಸೋರಿಕೆ ತಡೆಯುವುದು ಮೊದಲ ಸವಾಲಾಗಿತ್ತು. ಕಿಡಿ ಹೊತ್ತಿ ಅಪಾಯವಾಗದಂತೆ ಯಾವುದೇ ಕಬ್ಬಿಣದ ಆಯುಧವ ಬಳಸದೆ ಕೇವಲ ಮರದ ರಿಪ್ಪನ್ನ ಬಳಸಿಕೊಂಡು ಸುರಕ್ಷತಾ ಕ್ರಮ ತೆಗೆದುಕೊಂಡು ಸೋರಿಕೆಯನ್ನ ತಡೆಗಟ್ಟಲಾಗಿತ್ತು. ಬಳಿಕ ಅಗ್ನಿಶಾಮಕ ದಳ ಎನ್ಡಿಆರ್ಎಫ್ ತಂಡದೊಂದಿಗೆ ತೆರಳಿ ಇಂಧನ ಖಾಲಿ ಮಾಡಲು ಯತ್ನ ನಡೆಯಿತಾದರೂ ಟ್ಯಾಂಕರ್ ನೀರಿನ ರಭಸಕ್ಕೆ ಓಲಾಡುತ್ತಿದ್ದರಿಂದ ಸಾಧ್ಯವಾಗಿರಲಿಲ್ಲ. ಬಳಿಕ ದಡದವರೆಗೆ ಎಳೆಯಲು ಸಿದ್ಧತೆ ನಡೆಸಿ ನೀರಿನಲ್ಲಿಯೇ ಇಂಧನ ಖಾಲಿ ಮಾಡಲಾಗಿತ್ತು. 100ಕ್ಕೂ ಹೆಚ್ಚು ಜನರ ನಿರಂತರ ಶ್ರಮದಿಂದ ಯಾವುದೇ ಅಪಾಯ ಸಂಭವಿಸದಂತೆ ಸುಮಾರು 10 ಗ್ರಾಮಗಳಿಗಿದ್ದ ಆತಂಕ ದೂರವಾಗಿತ್ತು. ಸುಮಾರು 24 ಗಂಟೆಗಳ ನಿರಂತರ ಕಾರ್ಯಾಚರಣೆ ನಡೆಸಿ ಟ್ಯಾಂಕರ್ನಲ್ಲಿದ್ದ ಪೂರ್ತಿ ಗ್ಯಾಸ್ ಅನ್ನ ಗಂಗಾವಳಿ ನದಿಗೆ ಬಿಡಲಾಗಿತ್ತು. ಇನ್ನು ಕೊನೆಯದಾಗಿ ಆ ಟ್ಯಾಂಕರ್ ನೀರಿನಲ್ಲಿ ತೇಲಿ ಹೋಗೋಕೆ ಗುಡ್ಡ ಕುಸಿತವೇ ಕಾರಣ. ಆ ಗುಡ್ಡ ಕುಸಿತಕ್ಕೆ ಕಾರಣ ಏನು? ಸಡನ್ ಆಗಿ ಆ ಗುಡ್ಡ ಕುಸಿದು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎಲ್ಲವೂ ನಾಶ ಆಗೋಕೆ ಏನು ಕಾರಣ ಅನ್ನೋದರ ಬಗ್ಗೆ ತನಿಖೆಗಳು ನಡೆಯಬೇಕು. ಜೊತೆಗೆ ಇದರಿಂದ ನಷ್ಟವಾದ ಕುಟುಂಬಗಳಿಗೆ ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡು ಕುಟುಂಬಸ್ಥರಿಗೆ ಪರಿಹಾರ ನೀಡಬೇಕು ಅನ್ನೋದನ್ನ eedina.com ಸರ್ಕಾರಕ್ಕೆ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ನಾನು ಮ್ಯಾನೆಲ್ಲ ಗುಡ್ಡೆ ಮನೇಲಿದ್ದೆ.
ಹಾ.
ನನ್ನ ಮೊಮ್ಮಕ್ಕಳು ಎರಡು, ನನ್ನ ಮಗ ಮನೇಲಿ ನನ್ನ ಯಜಮಾನ್ರು ಇದ್ದರಾಗಿದ್ದರು.
ಹ್ಮ್.
ನನ್ನ ಮೊಮ್ಮಕ್ಕಳು ನನ್ನ ಮಗ ಎಲ್ಲ ಬಳ್ಕೊಂಡು ಹೋಗಿ ಇಲ್ಲಿ ಕೆಳಗೆ ಬಂದು ಬಾಚಿ ನನ್ನ ಮಗ ನಾಲ್ಕು ಮಕ್ಕಳು ಬಾಚಿ ಹಿಡ್ಕೊಂಡ.
ಹ್ಮ್.
ಹಿಡ್ಕೊಂಡಾಗ ಮತ್ತೊಂದು ಯಾರೋ ಬಂದು ಕೈ ತಪ್ಸಾಕಿ ಮತ್ತೆ ಕೈ ತಪ್ಪಿ ಹೋದ.
ಹ್ಮ್.
ಕಡೆಗೆ ಮತ್ತೆ ಯಾರ್ಯಾರ ಹೋಗಿ ಮತ್ತೆ ಬರೀಕೊಂಡು ನೆಕ್ಕ ಬಂದಿರು ಮಕ್ಕಳು.
ಹ್ಮ್ ಹ್ಮ್ ಹ್ಮ್.
ಅದ್ರ ಮೇಲೆ ನನ್ನ ಯಜಮಾನ್ರು ಮನೇಲಿದ್ದರು.
ಹ್ಮ್.
ನನಗೆ ಎಲ್ಲಿ ಹೋದ್ರು ಅಂತ ನಂಗೆ ಗೊತ್ತಾಗಲಿಲ್ಲ.
ಹ್ಮ್.
ಕಡೆಗಲ್ಲಿ ನಮ್ಮ ಮೈದುನ ಮನೆ ಪೂರ್ಣ ನೆಲ ಹಚ್ಚ. ಅವರು ರಾಶಿ ಮಂದಿ ಆಗಿದ್ದರು, ಒಂದು 10 ಜನ ಇರೋರು ಮನೇಲಿ.
ಹ್ಮ್ ಹ್ಮ್.
ಅವ್ರ ಮನೆ ಪೂರ್ಣ ನೆಲ ಬಿತ್ತು, ಏನಿಲ್ಲ.
ಈಗ ನಿಮ್ಗೆ ಮನೆ ವ್ಯವಸ್ಥೆ ಏನಾದ್ರು ಮಾಡ್ತೆ ಅಂತ ಹೇಳಿದಾರಾ?
ಅವ್ರ ಮನೆ ಕೊಡ್ತೀವಿ ಅಂದಿರು, ಅವ್ರ ಮನೆಗೆ ಏನು ಆನೆಲ್ಲ ಅಂತೀರು, ಏನೇನು ಮಾಡ್ತೀರೇನೋ ನಮ್ಗೆ ಹೇಳಾಗಿರು. ನಮ್ಗಲ್ಲಿ ಉಳುಕುದು ಈಗ ನಮಗೀಗ ಹಳ್ಳ ಹರಿದು ಎಲ್ಲ ಆಗಿದ್ದು, ಆದ್ರೆ ನಮ್ಗೆ ಉಳುಕು ಧೈರ್ಯ ಇಲ್ಲ ಮಳೆ ಬರುವಾಗ.
ಹ್ಮ್. ನೀರ್ ಬಂದಾಗ ನೀವು ಮನೇಲೇ ಇದ್ರಾಗಿತ್ತಾ?
ಹೌದು, ನೀರು ಬಂದವಾಗ ನಾವು ಮನೆ ಅಂದರೆ ನಾವು ಹೊಳದ ಹತ್ರ ಇದ್ವಿ.
ಹಾ.
ಸ್ವತಃ ಕಣ್ಣಾರೆ ನೋಡಿದ್ವಿ ನಾವು ಗುಡ್ಡ ಕುಸ್ದನ್ನು.
ಹಾ ಹಾ.
ಕಣ್ಣಾರೆ ನೋಡಿ ಆ ಗುಡ್ಡ ಕುಸಿದು ಅಲ್ಲಿ ಟ್ಯಾಂಕರ್ ನಿಂತಿತ್ತು.
ಹ್ಮ್. ಹ್ಮ್.
ಟ್ಯಾಂಕರ್ ಗೂಡೆ ಹೊಳೆಗೆ ಗಂಗಾವಳಿ ನದಿ ಪಾಲಾಗಿದೆ.
ಬಂದಿದೆ. ಹಾ.
ಪಾಲಾದವಾಗ ಅಲ್ಲಿ ಒಂದು ಟ್ಯಾಂಕರ್ ಬ್ಲಾಸ್ಟ್ ಆಗಿದೆ.
ಹ್ಮ್.
ಆ ಬ್ಲಾಸ್ಟ್ ಆದ ರಭಸಕ್ಕೆ ನೀರು ತೆಂಗಿನ ಮರದಕ್ಕಿಂತಲೂ ಮೇಲೆ ಹೋಗಿದೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಅಲ್ಲಿದ್ದಂಥ ಕಲ್ಲು ಮಣ್ಣು ಮತ್ತು ಏನು ಇದೆಯಲ್ಲ ಅದೆಲ್ಲ ಬಂದು ಮನೆಗಳನ್ನು ಹೊಡೆದ್ಬಿಟ್ಟಿದೆ.
ನಿಮ್ಮ ಮನೆಗೆ ಹೊಡ್ದಿದೆ.
ಹ್ಞೂ.
ಓಕೆ. ಈಗ ನೀವು ಟ್ಯಾಂಕರ್ ಬಂದ್ರಿ ಅಂತಂದ್ರಲ್ವಾ, ಅದೇ ಟೈಮಲ್ಲಿ ಲಾರಿ ಏನಾದ್ರು ಬಂದಿದ್ದೇನಾದ್ರು ನೋಡಿದ್ದೀರಾ?
ಇಲ್ಲ, ಯಾಕೆ ಕೇಳಿದರೆ ನಮ್ಗೆ ಆವಾಗ ಭಯ ಆಯಿತು.
ಹಾ ಹಾ ಹಾ.
ನಾವು ಅದು ಬಿದ್ದಾವಾಗ ಟ್ಯಾಂಕರ್ ಒಂದು ಬಂದಿದೆ ಅಂತ ನಮ್ಗೆ ಆವಾಗಲೂ ಗೊತ್ತಾಗಲಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬ್ಲಾಸ್ಟ್ ಆಗಿದ್ದಷ್ಟೇ. ನಾವು ಆವಾಗ ನಮ್ಮ ಜೀವ ತಪ್ಸ್ಕೊಂಡು ಬಂದು ಓಡಿ ಬಂದ್ವಿ. ನಾವು ಮೀನುಗಾರರು ಮತ್ತು ಆ ಕಡೆ ನೋಡ್ತಿದ್ದವರೆಲ್ಲ ಮೀನುಗಾರರು ನಮ್ಮ ಜೀವ ತಪ್ಸ್ಕೊಂಡು ಓಡಿ ಬಂದ್ವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಸ್ವಲ್ಪ ಮೇಲುಗಡೆ ಬಂದು ನಿಂತು ನೋಡಿದಾಗ ಟ್ಯಾಂಕರ್ ಗಂಗಾವಳಿ ನದಿ ಪಾಲಾಗಿ ಹೋಯ್ತು, ತೇಲ್ಕೊಂಡು ಹೋಗ್ತಾ ಇತ್ತು.
ತೇಲ್ಕೊಂಡು ಹೋಗ್ತಾ ಇತ್ತು.
ಆವಾಗ ಸಪೋಸ್ ಒಂದು ವೇಳೆ ಆ ಟೈಮ್ನಲ್ಲಿ ನಾವು ಮನೇಲಿದ್ದರೆ, ನಮ್ಮ ಮನೆ ಅಂತಲ್ಲ, ನಾವಲ್ಲಿ ಮೀನುಗಾರರು ಇದ್ದಾರಲ್ಲ, ಮೀನುಗಾರ ಕುಟುಂಬದವ್ರು ಒಬ್ಬರು ಬದುಕ್ತಿರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವಾವಾಗ ಕಣ್ಣಾರೆ ಆ ದೃಶ್ಯನ ಕಣ್ಣಾರೆ ನೋಡಿದ ಮೇಲೆ ನಾವಾಗ ಅಲ್ಲಿದ್ದವ್ರು ಏನು ಮಾಡಿದ್ರು, ಎಲ್ಲರೂ ಓಡಿ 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 ಅಂತ ಮೇಲೆ ಓಡಿ ಬಂದ್ವಿ, ಮೇಲ್ಗಡೆ ಓಡಿ ಬಂದ್ವಿ.
ಮೇಲ್ಗಡೆ.
ಹಾಗಾಗಿ ನಾವು ಬದುಕಿ ಮಾತಾಡ್ತಿದ್ವಿ, ಇಲ್ಲಾಂದರೆ ಇಲ್ಲ.
ಹ್ಮ್.
ನಾವು ಮನೆ ಒಳಗಡೆ ಏನಾದರೂ ಕೆಲಸ ಮಾಡ್ತಿದ್ರೆ ನಾವಲ್ಲೇ ಎಲ್ಲ ಸಮಾಗಿ ಹೋಗ್ತಿದ್ವಿ.
ಹ್ಮ್ ಹ್ಮ್. ನೀವು
ನಮ್ಮ ಈಗ ಮೀನುಗಾರರಿಗೆ ಅದೊಂದು ತುಂಬ ಅಂದರೆ ತುಂಬ ಕಷ್ಟ ಆಗಿದೆ.
ಹ್ಮ್.
ಒಬ್ಬರ ದೋಣಿ ಪಾತಿ ಮತ್ತು ಬಲೆಗಳು ಏನೂ ಇಲ್ಲ, ಎಲ್ಲ ಆ ರಭಸಕ್ಕೆ ಒಡೆದು ಚೂರಾಗಿದೆ.
ಹ್ಮ್.
ನಮಗೆ ಕಟ್ಟಬೇಕಂತ ಹೇಳಿದ್ರು ನಮ್ಗೆ ಒಂದು ದೋಣಿ ಉದಾಹರಣೆ ಕೊಡ್ಬೇಕಂತ ಹೇಳಿದರೆ ಒಂದು ದೋಣಿಗೆ 90ರಿಂದ 1 ಲಕ್ಷ ರೂಪಾಯಿ ಬೀಳುತ್ತೆ ಒಂದು ದೋಣಿ ಕಟ್ಟೋದಾದರೆ. ಒಂದು ಪಾತಿ ದೋಣಿ ಅಂದರೆ ಒಂದು ಮನುಷ್ಯ ಹೋಗ್ಲಿಕ್ಕೆ ಒಂದು ಪಾತಿ ದೋಣಿ ಕಟ್ಟಬೇಕಂತ ಹೇಳಿದರೆ 60ರಿಂದ 70 ಸಾವಿರ ಹೋಗುತ್ತೆ.
ಹ್ಮ್.
ನಮಗೆ ಸರ್ಕಾರದ ಫಿಶರೀಸ್ ಆಫೀಸಿಂದ ಮೊನ್ನೆ ಒಬ್ಬೊಬ್ರಿಗಂತ 25,000 ಕೊಟ್ಟಿದ್ವಿ.
ಹ್ಮ್.
ಮೊನ್ನೆ ನಾವು ಮನವಿ ಮಾಡ್ಕೊಂಡದಷ್ಟೇ. ಟಿವಿಯವ್ರ ಮುಂದೆ ಹೇಳಿದ್ವಿ, ನಾವು ಟಿವಿಯವ್ರ ಮುಂದೆ ಹೇಳಿದ್ವಿ.
ಹ್ಮ್.
ಏನೇ ಕೇಳಿದರೆ 25,000ರಿಂದ ನಮ್ಗೆ ಯಾವುದೇ ಪ್ರಯೋಜನ ಆಗೋದಿಲ್ಲ.
ಹ್ಮ್.
ನಾವು ಒಂದು ಮನುಷ್ಯ ಹೋಗಲಿಕ್ಕೆ ಒಂದು ಪಾತಿ ದೋಣಿ ಕಟ್ಟಬೇಕಂತ ಹೇಳಿದ್ರು 60ರಿಂದ 70 ಸಾವಿರ ಖರ್ಚಾಗಬೇಕಾದ್ರೆ ಒಬ್ರಿಗೆ 25,000 ಕೊಟ್ಟರೆ ಏನೂ ಲಾಭ ಇಲ್ಲ.
ಹ್ಮ್.
ನಮಗಿದು ತಾತ್ಕಾಲಿಕವಾಗಿ ತಗೊಂಡ್ರು ನಮ್ಗೆ ಶಾಶ್ವತ ಬೇಕು.
ಹ್ಮ್.
ಯಾಕೆ ಕೇಳಿದ್ರೆ ಮೀನುಗಾರಿಕೆನೇ ನಂಬ್ಕೊಂಡು ಮೀನುಗಾರ ಜೀವನ ಮಾಡೋದು, ಅದನ್ನೇ ಸಹ ನಾಶವಾಗಿ ಹೋದ್ಮೇಲೆ ನಾವು ಬದುಕೋದು ಹೇಗೆ, ಜೀವನ ಮಾಡೋದು ಹೇಗೆ, ಕಷ್ಟ ಅಲ್ವಾ?
ಹೌದು.
ಹಾಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡೋದಿಷ್ಟೇ, ನಮಗೆ ಆದಷ್ಟು ಬೇಗ ಮತ್ತೆ ಶಾಶ್ವತ ಪರಿಹಾರ ಆಗಲಿಲ್ವಾ ನಮಗೆ ದೋಣಿ ಬಲೆ ಆದರೂ ವ್ಯವಸ್ಥೆ ನೀವೇ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡೋದಷ್ಟೇ ನಾವು.
ಹ್ಮ್.
ಇನ್ನು ತಮ್ಮ ತಾಯಿ ಅಂದ್ರೆ ಸಣ್ಣಿ ಅವರನ್ನ ಕಳೆದುಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಈ ಘಟನೆ ಬಗ್ಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಗುಡ್ಡ ಕುಸಿತ ಆದ ದಿನ ನಿಜವಾಗಿಯೂ ಏನಾಗಿತ್ತು, ಸಣ್ಣಿ ಕೊನೆಯದಾಗಿ ಏನ್ ಹೇಳಿದ್ರು ಅನ್ನೋದನ್ನ ಹೇಳಿದ್ದಾರೆ.
ಶಣ್ಣಿ ಅವ್ರು ನಿಮ್ಗೆ ಏನಾಗ್ಬೇಕು?
ನಮ್ಮ ಅಮ್ಮ
ಅಮ್ಮ ಆಗ್ಬೇಕು. ಆ ದಿನ ನೀವು ಇದ್ದಿರ್ಲಿಲ್ವಾ ಮನೇಲಿ?
ನಾವು ಬೆಳಿಗ್ಗೆ 8:30ಗೆ ಹೊರಗಡೆ ಹೋಗಿದ್ದು ಅಂಗಡಿಗೆ.
ಹಾ.
ಅವಳೊಬ್ಬಳೇ ಮನೇಲಿ ಇದ್ದಿತ್ತು. ನಾನು ಚಹಾ ಕುಡ್ಕೊಂಡು ಹೋಗಿದ್ದೆ. 9 ಗಂಟೆ ಘಟನೆ ಈಗ ಆಗಿತ್ತು.
ಹಾ.
ಭೂಮಿ ಕುಸಿದು ನೀರಲ್ಲಿ ಬಿತ್ತು, ಟ್ಯಾಂಕರ್ ಇತ್ತು, ಟ್ಯಾಂಕರು ಕೂಡ ನೀರಲ್ಲಿ ಬಿತ್ತು, ಬ್ಲಾಸ್ಟ್ ಆಗಿ ನೀರು ಮನೆಗೆ ಬಂದು ಹೊಡೆದು ಬಿಟ್ಟು ಮನೆಯೆಲ್ಲ ಕೊಚ್ಕೊಂಡು ಹೋಯ್ತು. ಬಂದು ನೋಡುವಂತರೂ ಏನೂ ಇರಲಿಲ್ಲ, ಮನೆ ಅಮ್ಮ ಏನೂ ಇರಲಿಲ್ಲ ಇಲ್ಲಿ, ಎಲ್ಲ ಕೊಚ್ಕೊಂಡು ಹೋಗಿದ್ದು ನೀರಿಗೆ. ನಮ್ಗೆ ಇಲ್ಲ ಕಾಣ್ತಿದೆ ರೋಡ್ನಲ್ಲಿದ್ವಿ ನಾವು ಅಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಎಲ್ಲ ಅಂಗಡಿಗೆ ಹೋಗಿ ಬರುವಂತರು ರೋಡಲ್ಲಿದ್ವಿ. ಈ ಥರ ನೀರು ಕೂತು ಬಂತೆಲ್ಲ ನೋಡಿದ್ವಿ ನಾವು. ಅಲ್ಲಿದ್ದು ಓಡಿ ಬರುವಂತರು ಈ ಥರ ಘಟನೆ ಎಲ್ಲ ಮುಗಿದೋಗಿದ್ದು, ಏನೂ ಇರಲಿಲ್ಲ. ಅಂಗಡಿ ಹೋಗಿ ಸಾಮಾನು ತಗೊಬರ್ಲಿಕ್ಕೆ ಹೋಗಿದ್ದೆ ನಾನು. ಬರುವಂತರು ಈ ಥರ ಘಟನೆ ಆಗೋಗಿತ್ತು, ಈ ಥರ ಆಗಿಬಿಟ್ಟಿದೆ ಬರುವಂತರು. ಇಲ್ಲಿರೋದಿಲ್ಲ, ಬೇರೆ ಕಡೆ ಶಿಫ್ಟ್ ಅಂತ ಈಗ ಸರ್ಕಾರ ಹೇಳ್ತಿದೆ, ಅಲ್ಲೇ ಹೋಗಿ ಮನೆ ಕಟ್ಕೊಳ್ಳೋದಂತ ಇದು ನಿರ್ಮಾಣ ಮಾಡೋದು.
ಅವರು ಸಸಿ ನೆಡೋಕೆ ಬತ್ತಿ ಅಂತ ಹೇಳಿದರು. ಕಡೆಗೆ ನನಗೆ ಬೆಳಿಗ್ಗೆ ಕಾಲ್ ಬಂತು ಬೆಳಿಗ್ಗೆ, ಮನೆ ಇಲ್ಲ, ನೀರು ತುಂಬಿ ಇದು ಕೊಚ್ಕೊಂಡು ಹೋಗಿದ್ದು ಅಂದ್ಕೊಂಡು, ತಾಯಿ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ನಾವು ಓಡ್ ಬಂದು ಅಲ್ಲಿಂದ ಬೇಗ ಓಡ್ ಬಂದ್ಕೊಂಡು ಇಲ್ಲೆಲ್ಲ ನೋಡಾಯ್ತು. ಅಲ್ಲಿಂದ ಬಂದು ಇಲ್ಲಿ ನೋಡಿದರೆ ನನ್ನ ತಾಯಿ ಇಲ್ಲ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಹಾಸ್ಪಿಟ್ಲಿಗೆ ಕಳಿಸಿರಂತೆ ಅವರು.
ಯಾರ್ಯಾರಿದ್ರು ಆ ಟೈಮಲ್ಲಿ?
ನಮ್ಮ ಅಣ್ಣ ಅಂಗಡಿಗೆ ಹೋಗಿದ್ದ ಬೆಳಿಗ್ಗೆ. ನಮ್ಮ ತಾಯಿ ಅಕ್ಕಿ ಹಾಕಲಿಕ್ಕೆ ನಾ ಒಳಗೆ ಹೋಗಿತ್ತಂತೆ. ಇವರು ಕರ್ದಿರ ಕರೀಲಿಲ್ವಂತ ನಮ್ಗೆ ಗೊತ್ತಿಲ್ಲ ಅಷ್ಟೇ.
ಒಬ್ಬರೇ ಇದ್ರಾಗಿತ್ತ ಮನೆಯಲ್ಲಿ?
ಹಾಂ, ಒಬ್ಬರೇ. ನಮ್ಮ ತಂದೆ ತೀರೋಗಿದ್ರು. ನನ್ನ ಮದುವೆಯಾಗಿ 3 ವರ್ಷ ಆಗಿತ್ತು. ತಾಯಿ ಇಲ್ದಿರ ಬೇಜಾರ. ತಾಯಿ ಇದ್ದ ಬದುಕಾರು ಇದ್ದರೆ ಹೆಂಗಾರು ಇದು ಮಾಡ್ಕೊಳ್ಬೋದಾಗಿತ್ತು. ತಂದೆಯವರು ನಾನು ಮದುವೆ ಆದಮೇಲೆ ಒಂದು ತಿಂಗಳ ನಂತರ ತೀರೋಗಿರು. ತಾಯಿನೇ ನೋಡ್ಕೊಳ್ಳೋದಾಗಿತ್ತು ನನ್ನ. ಮದುವೆ ಮಾಡತ್ತು ಎಲ್ಲ ಅದೇ. ನಂಗೇನು ಬೇಕಾದ್ರೂ ಹಂಗೆ ತಗ್ಸ್ಕೊಡೋದು ಎಲ್ಲ ಅದೇ ಮಾಡ್ತಿತ್ತು ಪಾಪ. ಇಲ್ಲ, ಏನೂ ಇಲ್ಲ, ನನಗಂತೂ ಏನೂ ಸಿಕ್ಕಲಿಲ್ಲ. ಅಣ್ಣಗೇನೋ ಆಧಾರ್ ಕಾರ್ಡ್ ಒಂದು ಸಿಕ್ಕಿದಂತೆ ಅಷ್ಟೇ. ಎಲ್ಲಿ ರೋಡ್ ಆಗದೆ ಇದ್ದರೆ ನಮ್ಮ ತಾಯಿ ಉಳಿತಿತ್ತೇನೋ. ರೋಡ್ ಹಾಕೊಂಡು ಹಂಗೆ ಮಾಡಿರೋದು.
ಇಷ್ಟು ವರ್ಷದ ಹಿಂದೆ ಯಾವತ್ತಾರು ಈ ರೀತಿ ಘಟನೆಗಳು ನಡೆದಿತ್ತಾ?
ಇಲ್ಲ ಇಲ್ಲ, ನಮ್ಮ ಅಜ್ಜ ಇದ್ದಾಗಿದ್ದು, ನಮ್ಮ ಸಣ್ಣಕ್ಕಿದ್ದಾಗಿದ್ದು ಯಾವ ಇದು ಹಿಂಗೆ ಹಳ್ಳ ಬಂದರೂ ತುಂಬ್ತಾ ಇರಲಿಲ್ಲ. ನಮ್ದು ಅಲ್ಲಿ ಕೊಡ್ಸ್ನಿ ಅಲ್ಲಿ ತುಂಬಿದ್ರೂ ಇಲ್ಲಿ ತುಂಬ್ತಾ ಇರಲಿಲ್ಲ.
ಇನ್ನು ಇದಿಷ್ಟು ಅಲ್ಲಿನ ಜನರ ಮಾತಾದ್ರೆ ಗ್ಯಾಸ್ ಟ್ಯಾಂಕರ್ ಬ್ಲಾಸ್ಟ್ ಆಗಿದ್ದು ನಿಜಾನ? ಹಾಗಾದ್ರೆ ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ನೀವೇ ನೋಡಿ.
ನಾವು ಸಹ ಅಲ್ಲಿನ ಸ್ಥಳೀಯರನ್ನ ಮಾತಾಡಿಸಿದ್ದೇವೆ ಒಂದಿಷ್ಟು ಜನರನ್ನ. ಅವ್ರು ಹೇಳೋ ಪ್ರಕಾರ ಆ ಗ್ಯಾಸ್ ಟ್ಯಾಂಕರ್ ಬ್ಲಾಸ್ಟ್ ಆಗಿದೆ, ಹಾಗಾಗಿ ನೀರಷ್ಟು ಫೋರ್ಸಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾಸ್ ಟ್ಯಾಂಕರ್ ಬ್ಲಾಸ್ಟ್ ಆದ ಸಾಧ್ಯತೆ ಕಡಿಮೆ, ಹಾಗೇ ಇಲ್ಲ ಅಂತ ಹೇಳ್ಬೋದು.
ಹ್ಮ್
ಯಾಕೆ ಅಂದರೆ ಈಗ ಸಾಮಾನ್ಯ ನೋಡಿ, ನಮ್ಮ ಮನೆಯಲ್ಲಿ ಒಂದು 14 kgಯ ಸಿಲಿಂಡರ್, ಇನ್ ಕೇಸ್ ಆ 14 kgಯ ಒಂದು LPG cylinder blast ಆಯಿತು ಅಂದರೆ ಸಾಮಾನ್ಯ ಒಂದು 50-60 ಮೀಟರ್ ರೇಡಿಯಸ್ಸಿನ ಜಾಗ ಪೂರ್ತಿ ಕೊಲ್ಯಾಪ್ಸ್ ಆಗ್ತದೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಗ್ಯಾಸ್ ಟ್ಯಾಂಕರಲ್ಲಿ ಸುಮಾರು 30 ಟನ್ನಿನಕ್ಕಿಂತ ಜಾಸ್ತಿ LPG ಇತ್ತು. ಅದು ಹೊಳೆಯ ಒಳಗಡೆ ಆಗಲಿ ಅಥವಾ ನದಿಯ ಮೇಲಾಗಲಿ ಬ್ಲಾಸ್ಟ್ ಆಗಿದ್ದರೆ ಒಂದು ದೊಡ್ಡ ಮಟ್ಟದ ಬೆಂಕಿ ಬರಬೇಕಿತ್ತು.
ಹ್ಮ್
ಸಾಮಾನ್ಯ ಒಂದು ಕಿಲೋಮೀಟ್ರ್ ಏರಿಯಾದ ಎಲ್ಲ ಗಿಡ ಮರಗಳು ಸುಟ್ಟೋಗ್ಬೇಕಿತ್ತು, ಭೂಮಿ ಅದರಬೇಕಿತ್ತು.
ಹ್ಮ್ ಹ್ಮ್
ಇವೆಲ್ಲ ಆಗಿದ್ರೆ, ಅಷ್ಟು ದೊಡ್ಡ ಮಟ್ಟದಾಗಿದ್ದರೆ ಆ ದಡದಲ್ಲಿರುವಂಥ ಬೊಮ್ಮಯ್ಯ ದೇವಸ್ಥಾನ ಕೂಡ ಬಿದ್ದೋಗ್ತಿತ್ತು ಆ ಬ್ಲಾಸ್ಟ್ ಆಗಿದ್ರೆ.
ಹ್ಮ್ ಹ್ಮ್
ಆ ಹೊಳೆ ದಡಕ್ಕಿರೋ ಬೊಮ್ಮಯ್ಯ ದೇವಸ್ಥಾನಕ್ಕೆ ಏನೂ ಡ್ಯಾಮೇಜ್ ಆಗಿಲ್ಲ. ಇನ್ನು ಸುತ್ತಮುತ್ತ ಎಲ್ಲೂ ಗಿಡ ಮರಗಳಿಗೆ ಯಾವುದೇ ಬೆಂಕಿ ತಾಗಿದ ಕುರುಹುಗಳಿಲ್ಲ. ಇನ್ನು ಬೆಂಕಿಯನ್ನು ದೊಡ್ಡ ಮಟ್ಟದ ಬೆಂಕಿ ನೋಡಿಲ್ಲ. ಗ್ಯಾಸ್ ಟ್ಯಾಂಕರ್ ಬ್ಲಾಸ್ಟ್ ಆದಾಗ ನೀರು ಒಳಗಡೆನೆ ಬ್ಲಾಸ್ಟ್ ಆಗಿದ್ರು ಕೂಡ ನೀರು ಎರಡೂ ದಡಕ್ಕೆ ಚಿಮ್ಮಬೇಕಿತ್ತು. ಒಂದು ನಾವು ಬಕೆಟಲ್ಲಿ ಒಂದು ಕಲ್ಲು ಎಸೆದಿದ್ರೆ ಅಥವಾ ಒಂದು ಗರ್ನಲನ್ನು ಒಂದು ಬಕೆಟಲ್ಲಿ ಹಾಕಿ ಸ್ಫೋಟ ಮಾಡಿದರೆ ನೀರು ಅದರ ವೃತ್ತಾಕಾರದಲ್ಲಿ ಚಿಮ್ತದೆ.
ಸುತ್ತಲೂ ಚಿಮ್ಮತ್ತೆ.
ಅಂದರೆ ಅದರ ನಾಲ್ಕು ಕಡೆಯಲ್ಲೂ ನೀರು ಚಿಮ್ಮಬೇಕು. ಕೇವಲ ಒಂದು ಭಾಗಕ್ಕೆ ಹೋಗಿದೆ ಅಂದರೆ ಅದು ಹಾಗೆ ಹೋಗೋದಿಲ್ಲ. ಸ್ಫೋಟ ಆದಾಗ ಅದು ಒಂದು ಕಡೆಯಿಂದ ಮಣ್ಣು ತಳ್ಳಿದಾಗ ಅದು ಒಂದು ಫ್ರಿಕ್ಷನ್ ಆಫ್ ಸೆಕೆಂಡಲ್ಲಿ ಆ ಗುಡ್ಡದ ಇಡೀ ಮಣ್ಣು ಬಂದು ಹೊಳೆಯಲ್ಲಿ ಬಿದ್ದಿದೆ. ಅದು ನೆಲಮಟ್ಟದಿಂದ ಮೇಲ್ವರೆಗೂ ಆ ಮಣ್ಣಿದೆ. ಈಗಲೂ ನದಿಯ ಹರಿವಿನ ಮೇಲೆ ಮಣ್ಣು ಕಾಣ್ತಾ ಇದೆ. ಅಷ್ಟು ಮಣ್ಣು ಅಲ್ಲಿ ಕುಂತಾಗ ಅಲ್ಲಿದ್ದ ನೀರು ಗಾಳಿಯಲ್ಲಿ ಹಾರ್ತು ಮತ್ತು ಅದು ಇದರ ವಿರುದ್ಧ ದಿಕ್ಕಿಗೆ, ಯಾವ ಕಡೆಯಿಂದ ಗುಡ್ಡದ ಮಣ್ಣು ಬಂತೋ ಅದರ ವಿರುದ್ಧ ದಿಕ್ಕಿಗೆ ಆ ನೀರು ಚಿಮ್ತು ಅಷ್ಟೇ ಬಿಟ್ಟರೆ ಅಲ್ಲಿ ಸ್ಫೋಟ ಆಗಿಲ್ಲ. ಯಾಕಂದರೆ ಸ್ಫೋಟ ಆಗಿದ್ರೆ ನೆಲದ ಒಳಗಡೆ ಆದರೂ ಕೂಡ ಒಂದು ಏರ್ ಬ್ಲಾಸ್ಟ್ ಮೇಲ್ಗಡೆ ಆಗ್ತಿತ್ತು. ಯಾಕಂದರೆ 30 ಟನ್ LPG ಇತ್ತು ಅಲ್ಲಿ. ಮತ್ತು ಆ ನದಿಯಲ್ಲಿರುವಂಥ ಎಲ್ಲ ಜಲಚರಗಳು ಸತ್ತಿ ತೇಲ್ತಾ ಇದ್ವು ಮೇಲೆ.
ಅಲ್ಲಿ ಒಳಗಡೆ ಇರುವಂಥದ್ದು. ಇನ್ನೊಂದಂದರೆ ಒಂದಿಷ್ಟು ಮಟ್ಟಿಗೆ ತೈಲ ಮೇಲೆ ಬರ್ತಾ ಇತ್ತು. ಲಿಕ್ವಿಡ್ LPG ಅಲ್ವಾ ಅದು, ತಕ್ಷಣಕ್ಕೆ ಡ್ರೈ ಆಗ್ತಾ ಇರಲಿಲ್ಲ, ನೀರಿನ ಮೇಲೆ ಹರಿತಾ ಇತ್ತು. ಇವ್ಯಾವುದೂ ಆಗಿಲ್ಲ ಅಂದರೆ ಅಲ್ಲಿ ಸ್ಫೋಟ ಆಗಿಲ್ಲ.
ಇದು ಅಲ್ಲಿನ ತಜ್ಞರ ಮಾತು. ಹಾಗಾದ್ರೆ ನಿಜವಾಗಿಯೂ ಆ ಸ್ಪಾಟ್ನಲ್ಲಿ ಆಗಿದ್ದಾದ್ರೂ ಏನು? ಇದರ ಹಿಂದೆ ತಜ್ಞರು ಹೇಳೋ ರೀತಿ ಬೇರೆದೇ ಒಂದು ಒತ್ತಡ ಕ್ರಿಯೇಟ್ ಆಗುತ್ತಾ ಅನ್ನೋದನ್ನ ಹೆಚ್ಚಿನ ತನಿಖೆಯ ನಂತರವೇ ತಿಳಿಯೋಕೆ ಸಾಧ್ಯ ಆಗುತ್ತೆ. ಇನ್ನು ಶಿರೂರಿನಲ್ಲಿ ಸರಿಯಾಗಿ ಕೆಲಸ ನಡೀತಾ ಇಲ್ಲ, ಡಿಲೇ ಮಾಡ್ತಿದ್ದಾರೆ ಅಂತ ಕೇರಳದ ಮಾಧ್ಯಮಗಳು ಸುದ್ದಿ ಮಾಡಿತ್ತು. ಈ ಬಗ್ಗೆ ಡೇ 1 ನಿಂದ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಗಣಪತಿ ಮೂಲೆ ಮನೆ ಅನ್ನೋರು ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಶುರುವಾಗಿತ್ತು ಅಂತ eedina.com ಜೊತೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ನಮಗೆ ಈ ಅರ್ಜುನನ ಬಾಡಿ ಎಷ್ಟು ಮುಖ್ಯನೋ, ಅರ್ಜುನನ ಜೀವ ಎಷ್ಟು ಮುಖ್ಯನೋ, ಅವನು ಜೀವಂತ ತರಬೇಕನ್ನೋ ಉದ್ದೇಶ ನಮ್ಮ ಜಿಲ್ಲಾಡಳಿತಕ್ಕೆ ಯಾವ ಥರ ಈ ಮನೋಭಾವನೆ ಇದೆಯೋ, ನಮ್ಮ ಸ್ಥಳೀಯ MLA ಬೆಳಗ್ಗೆಯಿಂದ ಸಂಜೆವರೆಗೆ 6 ದಿನ ಕಂಟಿನ್ಯೂ ಆಗಿ ಮಳೆಯಲ್ಲೇ ತೊಯ್ದು ಕೆಲಸನ ಮಾಡಿ ವರ್ಕ್ ಮಾಡಿದ್ದಾರೆ ನಮ್ಮ ಸತೀಶ್ ಅವರು. ಅವರೊಟ್ಟಿಗೆ ನಮ್ಮ ಜಿಲ್ಲಾಡಳಿತನೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡಲಿಕ್ಕೆ ಎಲ್ಲವನ್ನೂ ಪ್ರೇರಣೆ ಕೊಟ್ಟಿದೆ. ಅರ್ಜುನನ ಜೀವದ ಒಟ್ಟಿಗೆ ನಮ್ಮಲ್ಲಿರುವಂಥ ಕೆಲಸ ಮಾಡ್ತಾ ಇರುವಂಥ 25 ಜನರ ಕಾರ್ಮಿಕರ ಕೆಲಸದ ಒಟ್ಟಿಗೆ ಪೊಲೀಸರದು, ಮಾಧ್ಯಮದವ್ರದ್ದು, ಎಲ್ಲರದು ಜೀವ ಬಹುಮುಖ್ಯವಾದದ್ದು. ಹಾಗಿರುವಾಗ ನಾವು 16ನೇ ತಾರೀಕಿಗೆ ಅವ್ರನ್ನ ಮನಸ್ಸು ಒಲಿಸಿ, ಆ ಆಪರೇಟರ್ಗಳನ್ನು, ಟಿಪ್ಪರ್ ಡ್ರೈವರ್ಗಳನ್ನು ಮನಸ್ಸು ಒಲಿಸಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿ ಕೊಡಿ ಅಂತ ಹೇಳಿ ಅವ್ರ ಮನಸ್ಸು ಒಲಿಸೋದೇ ದೊಡ್ಡ ಪ್ರಯತ್ನ ಆಗೋಯ್ತದು. 17ನೇ ತಾರೀಕು ಬೆಳಗ್ಗೆ 5 ಗಂಟೆಯಿಂದ ಕಾರ್ಯಾಚರಣೆ ಏನು ಸ್ಟಾರ್ಟ್ ಆಯಿತು, ಇವತ್ತಿನವರೆಗೂ ಕಾರ್ಯಾಚರಣೆ ನಡೀತಾ ಇದೆ. ಸಂಜೆ 7ರಿಂದ 8 ಗಂಟೆವರೆಗೆ ಮಾಡಿದ್ದಾರೆ. ಹಾಗಾಗಿ ಕೆಲವು ಮಾಧ್ಯಮದವರು ಕೇರಳದಲ್ಲಿ ಬರುವಂಥ ಕೆಲವು ನ್ಯೂಸ್ಗಳೇನಿದೆ ಅದು ಸುಳ್ಳು ಅಂತ ನನ್ನ ಮನಸ್ಸಿಗೆ ಅನಿಸ್ತದೆ, ಅದು ಸರಿಯಾದದ್ದಲ್ಲ. ಬೆಳಗ್ಗೆಯಿಂದ ಇಷ್ಟು ನಮ್ಮ ಜಿಲ್ಲಾಡಳಿತ, ನಮ್ಮ ಜಿಲ್ಲಾ ಪೊಲೀಸರು ಮತ್ತು ತಾಲೂಕಾ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಡಳಿತ ಎಷ್ಟು ಪ್ರಯತ್ನ ಪಟ್ಟಿದೆ ಅನ್ನೋದನ್ನು ಅವರಿಗೆ ನಾವು ಹೇಳ್ತಿರೋದು. ಅವರಿಗೆ ಒಬ್ಬ ಹ್ಯಾಂಡ್ಸಪ್ ಅಂತ ಹೇಳ್ಬೇಕು ನಾವು.
ಇದಿಷ್ಟು ಅಲ್ಲಿನ ಜನರು ಹಾಗೂ ತಜ್ಞರು ಹೇಳಿರೋ ಮಾತಾದ್ರೆ, ಗುಡ್ಡ ಕುಸಿತ ಸಂಭವಿಸಿದ ನಂತರ ಅಲ್ಲಿನ ಜನ ಗಂಜಿ ಕೇಂದ್ರಗಳಲ್ಲಿ ತಮ್ಮ ದಿನಗಳನ್ನ ಕಳೆಯುತ್ತಿದ್ದಾರೆ. ಒಂದಿಷ್ಟು ಎನ್ಜಿಒಗಳು ಜನರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಗಂಜಿ ಕೇಂದ್ರದಲ್ಲಿದ್ದ ಜನರು ಏನ್ ಹೇಳ್ತಾರೆ ನೀವೇ ನೋಡಿ.
ಇಲ್ಲಿ ಪ್ರತಿ ಒಂದು ಅಲ್ಲಿ ಕಡೆಗೆ ನಾವು ಅದೆಲ್ಲ ಮುಗ್ದಾದ್ಮೇಲೆ ಈ ಕಡೆ ಬಂದ 15 ಜನರು ಗಾಯಾಳು, ಮತ್ತು 8 ಮನೆ ಬಿದ್ದೋಗಿದ್ದು, 7 ಮನೆ ಬಿದ್ದೋಗಿದ್ದು. 15 ಜನರು ತಗೋಗಿ ಹಾಸ್ಪಿಟ್ಲಿಗೆ ಸೇರಿಸಾಯಿತು. ಅಲ್ಲಿ ಆಂಬುಲೆನ್ಸ್ ಮೇಲೆ ಹೋಗಿ ಎಲ್ಲ ಮಾಡಾದ್ಮೇಲೆ ಇದೆ. ಈಗ ಅದ್ರ ಮೇಲೆ ಗಂಜಿ ಕೇಂದ್ರ, ಇಲ್ಲಿಂದ ಇಲ್ಲಿ ತನಕ ಗಂಜಿ ಕೇಂದ್ರ ನಡೀತಿತ್ತು. ಈಗ ಅವ್ರಿಗೆ ಮನೆ 42 ಕುಟುಂಬ ಇದೆ, 42 ಕುಟುಂಬ, ಟೋಟಲ್ 175. ಊಟದ ವ್ಯವಸ್ಥೆಯಲ್ಲಿ ಇಲ್ಲಿ ನಮ್ಮ ಪಂಚಾಯತಿಂದ ಮತ್ತು ಕೆಲವು ದಾನಿಗಳು ಕೊಡ್ತಿದ್ದಾರೆ, ಅವರಿಂದ ಎಲ್ಲ ನಾವು ಎಲ್ಲ ದಾನಿಗಳು ಕೊಟ್ಟಿದ್ದಾರೆ, ಎಲ್ಲ ದಾನಿಗಳು ಕೊಟ್ಟಿದ್ದಾರೆ.
ಅವರಿಗೆ ಬೇಕಾದ ವಸ್ತುಗಳನ್ನು ತಂದು ಅವರಿಗೆ ರಿಲೀಫಿಗೆ ಏನೆಲ್ಲ ಬೇಕು ಅದು ಮಾಡುತ್ತಿದ್ದೇವೆ. ಅವರ ರಿಹ್ಯಾಬಿಲಿಟೇಷನ್ ಮಾಡೋದಾದರೆ ಅವರ ಹತ್ರ ಮಾತಾಡಿದ್ದೇವೆ. ಎಲ್ಲಿಯಾದರೂ ಜಾಗ ಸಿಕ್ಕಿದರೆ ಅವರಿಗೆ ಶೆಲ್ಟರ್ ಮಾಡಿಕೊಡುವಂಥ ಒಂದು ಯೋಜನೆ ನಮ್ಮ ಹತ್ರ ಇದೆ.
ಈಗ ಅಂಕೋಲಾ ತಾಲೂಕಿನ ಉಳುವರೆ ಅನ್ನುವಂಥ ಗ್ರಾಮ, ಇಲ್ಲೂ ಕೂಡ ಗುಡ್ಡ ಕುಸಿತ ಉಂಟಾಗಿದೆ. ನದಿ ನೀರು ಬಂದು ಮನೆಗಳನ್ನು ಕೊಚ್ಕೊಂಡು ಹೋಗಿದೆ. ಅನೇಕ ಮನೆಗಳ ಒಳಗೆ ನೀರು ನುಗ್ಗಿದೆ. ಇಲ್ಲೂ ಕೂಡ ಸುಮಾರು 47 ಕುಟುಂಬಗಳು ನಿರಾಶ್ರಿತರಾಗಿದ್ದಾವೆ. ಅವರಿಗೂ ಕೂಡ ನಾವು ಈ ಕಿಟ್ಟನ್ನು ವಿತರಣೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.